ಕೆಎಸ್ಆರ್ಟಿಸಿ ಬಸ್ ಅಪಘಾತಕ್ಕೀಡಾಗಿ ಪ್ರಯಾಣಿಕರು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಕೊಡಗು ಜಿಲ್ಲೆ ಮಡಿಕೇರಿ ಹೊರವಲಯದ ದೇವಸ್ತೂರು ಬಳಿ ನಡೆದಿದೆ. ದೇವಸ್ತೂರಿನ ಪಾಣತ್ತಲೆ ಮನೆಯ ಸಮೀಪದ ಇಳಿಜಾರಿನ ತಿರುವಿನಲ್ಲಿ ಬಸ್ ಅಪಘಾತಕ್ಕೀಡಾಗಿದ್ದು, ಬಸ್ನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಆಸ್ಪತ್ರೆಗೆ ಸೇರಿಸಲಾಗಿದೆ. ಮಡಿಕೇರಿ ಹೆಬ್ಬಟ್ಟಗೇರಿ ದೇವಸ್ತೂರು ಮಾರ್ಗವಾಗಿ ಕಾಲೂರಿಗೆ ತೆರಳುತ್ತಿದ್ದ ಬಸ್ ಅಪಘಾತಕ್ಕೆ ಈಡಾಗಿದೆ. ಬಸ್ನಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ತೆರಳುತ್ತಿದ್ದರು. ಅದೃಷ್ಟವಶಾತ್ ಎಲ್ಲರೂ ಕೂಡ ಸಣ್ಣ ಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ. ಶುಕ್ರವಾರದ ಹಿನ್ನೆಲೆ ಬಸ್ನಲ್ಲಿ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸ್ತಾ ಇದ್ರು. ಸದ್ಯ ಸಣ್ಣ ಪುಟ್ಟ ಗಾಯಗಳಾದ ಗಾಯಾಳುಗಳನ್ನು ಸ್ಥಳೀಯರ ಸಹಕಾರದಿಂದ ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ನೀಡಲಾಗ್ತಾ ಇದೆ. ಚಾಲಕನ ಅತಿವೇಗದ ಚಾಲನೆ ಬಸ್ ಅಪಘಾತಕ್ಕೆ ಕಾರಣ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ವಿಚಾರ ತಿಳಿತಾ ಇದ್ದಂತೆ ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳು ಹಾಗೂ ಕುಟುಂಬಸ್ಥರಿಗೆ ಧೈರ್ಯ ತುಂಬಿದ್ದಾರೆ.
ಸರ್, ಇದು ಇದು ಫಸ್ಟ್ ಸಲ ಅಲ್ಲ, ಇದು ಎರಡನೇ ಸಲ. ನಾವು ಆ ಸಲ ಕಂಪ್ಲೇಂಟ್ ಮಾಡಿ ಎರಡು ತಿಂಗಳು ಮೂರು ತಿಂಗಳಿಂದ ಕಂಪ್ಲೇಂಟ್ ಮಾಡಿದ್ದು, ನಿಮ್ಮ ಟಿ ಸಿ ಕಂಪ್ಲೇಂಟ್ ಮಾಡಿದ್ದು. ಇದೇ ರೂಟಲ್ಲಿ ಬಂದು ಅಲ್ಲಿ ಬಸ್ ಹಾಕಿಟ್ಟಿದ್ರು ಗೊತ್ತುಂಟ ಬ್ರೇಕ್. ಇದು ಎರಡನೇ ಸಲ ಆಗಿರೋದು ಇದು. ನಿಮ್ಗೆ ಆವಾಗಲೇ ನಾವು ಕಂಪ್ಲೇಂಟ್ ಮಾಡಿದ್ದು, ಈ ಒಳ್ಳೆ ಬಸ್ ಕಳ್ಸಿಕೊಡಿ, ನೀವು ಇದು ಮಾಡಬೇಡಿ ಅಂತ, ರೂಟ್ ಬಸ್ ಬೇರೆ ಎಲ್ಲೋ ಬಂದು ನಿಂತ ಬಸ್ ಇಲ್ಲಿ ಹಾಕ್ಬೇಡಿ ಅಂತ ನಾವು ಆವಾಗಲೇ ಹೇಳಿದ್ದು. ನೀವು ಅದನ್ನ ನೆಗ್ಲೆಕ್ಟ್ ಮಾಡ್ಕೊಂಡ್ರೆ ಯಾಕೆ ಹೇಳಿ? ನಿಮ್ಮ ಮಕ್ಕಳಲ್ಲ, ಕಂಡವ್ರ ಮಕ್ಕಳಲ್ಲ, ಏನ್ ಬೇಕಾದ್ರೂ ಆಗ್ಲಿ ಅಂತ ಹೇಳೋದು ಸಮಸ್ಯೆ ನಿಮಗೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಫೋನ್ ಮಾಡಿದ್ರೆ ಇಲ್ಲಿ ಒಂದೇ ರೂಟ್ ಬಸ್ ಇರೋದು ಸರ್, ನಡ್ಕೊಂಡು ಹೋಗ್ಬೇಕು. ಎಷ್ಟೊಂದೆಲ್ಲ ಸಲ ಬಂದಾಗ ಜೀಪಲ್ಲಿ ಕರ್ಕೊಂಡು ಹೋದ್ ಮಕ್ಕಳು ಕೆಲವರು ಬಿಟ್ಟಿದ್ದಾರೆ ಅರ್ಧ ದಾರಿ ತನಕ. ನಿಮಗೆ ಕೇಳಿದ್ರೆ ಆ ಬಸ್ ಇಲ್ಲ, ಆ ವ್ಯವಸ್ಥೆ ಇಲ್ಲ. ವ್ಯವಸ್ಥೆ ಇಲ್ಲದಿದ್ರೆ ಮೊದಲೇ ಹೇಳ್ಬಿಡಿ ಆಗೋದಿಲ್ಲ ಅಂತ ಬಿಟ್ಟು. ನೀವು ಮಾಡ್ತೀರಾ ಬಸ್ಗಳಿಗೆ ಬ್ರೇಕ್ ಫೇಲ್ ಅಂತ ಹೇಳ್ತಾರೆ, ಅದು ಬ್ರೇಕ್ ಫೇಲ್ ಏನು ಅಂತ
ಅಲ್ಲ, ಫೋನ್ ಮಾಡಿ ಕೇಳಿದ್ರು ಮುಚ್ಕೊಂಡು ಕೂರ್ರಿ, ಮಕ್ಕಳಿಗೆ ಹೇಳಿ ಮುಚ್ಕೊಂಡು ಕೂತ್ಕೊಳ್ರಿ ಅಂತ.
ಮುಚ್ಕೊಂಡು ಕೂರಕ್ಕೆ ನೀವೇ ಹೇಳಕ್ಕೆ, ನೀವೇ ಆಗ್ಬೇಕು ಹೇಳಕ್ಕೆ.
ಮಕ್ ಮಕ್ಕಳಿಗೆ ಹೇಳದಂಗೆ ಮುಚ್ಕೊಂಡು ಕೂರ್ರಿ ಅಂತ.
ನಮಗೆ ಗೊತ್ತುಂಟಲ್ಲ ಹೇಳಕ್ಕೆ. ನಿಮಗೆ ಫೋನ್ ಮಾಡಿದಾಗ ಮುಚ್ಕೊಂಡು ಕೂರಿ ಅಂತ ಹೇಳ್ತೀರಂತೆ, ಆಗ ನೀವೇ ಹೇಳಕ್ ಆಗ್ಬೇಕಾ?
ಸಾಯಂ ರಾತ್ರಿ ಬಂದ ಬೆಂಗಳೂರಿಂದ ರಾತ್ರಿ ಬಂದ ಬಸ್ಸು ಇನ್ನ ಬೆಳಿಗ್ಗೆ ಕಳ್ಸ್ಬಿಡೋದು.
ಸರ್ಕಾರ ಸಂಬಳ ಕೊಡೋದು ಯಾರಿಗೆ ಇಲ್ಲಿ? ಹಾ
ಅವನ್ ನಿದ್ರೆ ಕಟ್ಟಿರ್ತಾನೆ.
ಎಲ್ಲ ಬಂದು ಕೇಳಿದ್ರೆ ನೀವು ಹೇಳ್ತಿರಲ್ಲ, ಏ ಮುಚ್ಕೊಂಡು ಕೂರ್ರಿ ಬರ್ತಾರೆ ಈಗ ಅಂತ. ಇಲ್ಲೇ ಇದ್ದಾನೆ ಮಗ, ಮಗ ಕರ್ಸ್ತೀನಿ ಈಗ, ಕರ್ಸ್ತೀನಿ ಈಗ, ಇಲ್ಲೇ ಇದ್ದಾನೆ.
ನೀವು ಸುಮ್ಮನೆ ಗುಂಡಿ ಬಂದು ಆ ಕಡೆ ಹಾಕಿದ್ರೆ ಬಸ್ಸಿಗೆ ಬೆಂಕಿ ಬೀಳ್ತಿತ್ತು ಎಂತ ಹೇಳೋದಪ್ಪ?
ಹಾಕಿ ಹಾಕಿ ಕೇಳಿದೆ ಕೇಳಿ, ಇವನೇ ಮೊನ್ನೆ ಇವನೇ ಹೇಳಿದಲ್ಲ.
ಅಲ್ಲಿ ನೋಡ್ರಿ, ಅವನ್ನೇ ಅವನ್ನೇ ಇದ್ದಾನೆ ಸಾಕ್ಷಿಗೆ, ಮುಚ್ಕೊಂಡು ಕೂರಿ ಅಂತ ಹೇಳ್ಬಿಟ್ಟು.
ಹಾ, ಮುಚ್ಕೊಂಡು ಕೂರಿ ಹೆಂಗೆ ಅಂತ ಹೇಳೋದು.
ಆ ಮುಚ್ಕೊಂಡು ಕೋರಕ್ಕೆ ಅವನು ಕರ್ಸಿರಿ, ಅವನು ದವಡ ಹಲ್ಲು ಉದುರಿಸಿ ಕೊಡ್ತೀವಿ ಈಗ.
ಕರ್ಸಿ ಕರ್ಸಿ ಅವನು.
ಆಯ್ತು, ಎಕ್ಸ್ರೇ ಮಾಡಿದ್ರಾ? ನೀವು ನೀವು ಬಸ್ಸಲ್ಲಿ ಇದ್ದಮ್ಮ?
ಮಧ್ಯಾಹ್ನ.
ಹಿಂದೆ ಹೋಗೋಣ.
ಅವ್ರ ಜ್ಞಾಪಕ ಇಲ್ವಾ ಯೂನಿಫಾರ್ಮ್ ಅಲ್ಲಿ ರಾಜ್ಯೋತ್ಸವದಲ್ಲಿ ಡಾನ್ಸ್ ಮಾಡೋದು?
ಸರ್, ಇದು ದೇವಸ್ಥಾನದಿಂದ ನಾಲ್ಕೂವರೆಗೆ ದೇವಸ್ಥು ಮಡಿಕೇರಿ they Betageri ಮಾ ದೇವಸ್ಥಾನ ಮಾಂದಪಟ್ಟಿಗೆ ಬಸ್ ಬರ್ತಾಯಿತ್ತು. ಕೆ ಎಸ್ ಆರ್ ಸಿ ಯಾವಾಗಲೂ ಬರ್ತದೆ. ಬೆಳಿಗ್ಗೆ ಏಳುವರೆಯಿಂದ ಎಂಟು ಗಂಟೆಗೆ ಬರ್ತದೆ, ಸಾಯಂಕಾಲ ನಾಲ್ಕೂವರೆ ಹೊರಟು ಐದು ಗಂಟೆಗೆ ಅಲ್ಲಿ ಬರ್ತದೆ. ಇವತ್ತು ಬರ್ತಿರ್ಬೇಕಾದ್ರೆ ನಾವು ನೋಡಲಿಲ್ಲ, ನಾವು ನೋಡಿದವ್ರು ಹೇಳ್ತಾ ಇದ್ದಾರೆ. ಅವರು ಕೆರೆ ಮೊಟ್ಟೆಯಿಂದ ಕೆಳಗೆ ಹೋಗುವಾಗ ದೊಡ್ಡ ಡೌನ್ ಇದೆ ದೇವಸ್ಥಾನವರೆಗೆ, ಆ ಡೌನಲ್ಲಿ ಹೋಗೋಕೆ ಓವರ್ ಸ್ಪೀಡ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಬಸ್ ನೋಡಿದವ್ರು ಹೇಳ್ತಾ ಇದ್ದಾರೆ ಓವರ್ ಸ್ಪೀಡಲ್ಲಿ ಇತ್ತು ಬಸ್ ಅಂತ ಹೇಳಿದ್ರೆ ಆ ನಾವು ನೋಡೋಕೆ ಗೊತ್ತಾಗ್ತದೆ. ಯಾಕೆಂತ ಹೇಳಿದ್ರೆ ಆ ಟರ್ನಲ್ಲಿ ಆ ಥರ ಹೋಗಿ ಬಿದ್ದಿದೆ ಬಸ್. ಇವತ್ತು ಶುಕ್ರವಾರ ಆಗಿದ್ದಕ್ಕಿಂತ ಆಗಿದ್ದಕ್ಕೆ ಎಲ್ಲರೂ ತುಂಬ ಜನ ಜನಗಳು ಎಲ್ಲ ಬರ್ತಿರ್ತಾರೆ, ಊರಿಂದ ಬಂದಿರ್ತಾರೆ. ಪ್ಲಸ್ ಇದ್ರ ಮಕ್ಕಳೇ ಹೆಚ್ಚಿರೋದು, ಹೆಚ್ಚಿನ ಅಂಶ ಒಂದು ಐವತ್ತರಿಂದ ಅರವತ್ತು ಮಕ್ಕಳು ಇರ್ತಾರೆ. ಅಂದರೆ ತುಂಬ ಮಕ್ಕಳಿಗೆ ಇಂಜುರಿ ಆಗಿದೆ. ಈ ಬಸ್ ಅಂದರೆ ಓವರ್ ಸ್ಪೀಡೆ, ಯಾಕೆಂದರೆ ಅಲ್ಲಿ ನೋಡೋ ಗೊತ್ತಾಗ್ತದೆ. ಆ ಟರ್ನ್ ಒಂದು ದೊಡ್ಡ ಮರ ತಡೆದಿದೆ, ಒಂದು ಪಾಣತಲೆ ಮೊಟ್ಟೆ ಅಂತ ಇದೆ, ಅಲ್ಲಿ ಹೋಗಿ ಬಿದ್ದಿದೆ ಬಸ್. ಇವಾಗ ಎಲ್ಲರನ್ನೂ ಇಂಜುರಿ ಆಗಿರೋದನ್ನ ಕರ್ಕೊಂಡ್ಬಂದು ಎಲ್ಲ ಹಾಸ್ಪಿಟ್ಲಿಗೆ ಸೇರಿಸಿದ್ವಿ.
ಒಂದು ಅಂದಾಜು ಎಷ್ಟು ಜನ ಇವತ್ತು ಬಸ್ಸಲ್ಲಿದ್ರು ಸರ್?
ಅಂದ ಬಸ್ಸಲ್ಲಿ ಇವತ್ತು ಲೆಕ್ಕ ಹಾಕಿದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಜನ ಇರ್ತಾರೆ. ಶುಕ್ರವಾರ ಆದ ದಿನ ತುಂಬ ಜನ ಇರ್ತಾರೆ. ಎಷ್ಟು ಜನಕ್ಕೆ ಇಂಜುರಿ ಆಗಿದೆ ಅಂತ ನಮಗೂ ಇನ್ನೂ ಗೊತ್ತಾಗಿಲ್ಲ.
ಓಕೆ, ಮಕ್
ಯಾಕೆಂದರೆ ನಮ್ಮ ನಮ್ಮ ಮಕ್ಕಳನ್ನ ಕರ್ಕೊಂಡು ಬೇಗ ಬಂದಿದ್ವಿ ನಾವು. ನಾವು ಬರಬೇಕಾದ್ರೆ ಇನ್ನೂ ಈಗ ಬಸ್ ಬಿದ್ದು ಹೆಚ್ಚಿನ ಅಂಶ ಒಂದು ಮುಕ್ಕಾಲು ಗಂಟೆ ಆಗಿದೆ. ಯಾವ ಅಧಿಕಾರಿಗಳು ಬಂದಿಲ್ಲ ಅಲ್ಲಿಗೆ, ಅವ್ರು ಬಸ್ಸವ್ರು ಬಂದಿಲ್ಲ ಅಥವಾ ಬೇರೆ ಯಾರು ಬಂದಿಲ್ಲ. ಇವಾಗ ನಾವು ಬರಬೇಕಾದ್ರೆ ಒಬ್ರು ಪೊಲೀಸವರೆಲ್ಲ ಹೋಗ್ತಾ ಇದ್ರು ಮುತ್ತೋ ಟೆಂಪಲ್ ಹತ್ರ ಒಂದು ಅರ್ಧ ಮುಕ್ಕಾಲು ಗಂಟೆ ಆದ್ಮೇಲೆ. ಇನ್ನೂ ನೋಡ್ಬೇಕು ಏನು ವಿಷಯ ಅಂತ, ಇನ್ನೂ ಮುಂದಕ್ಕೆ ನೋಡ್ಬೇಕಷ್ಟೇ.
ಅಂದರೆ ಮಕ್ಳು ಇವತ್ತು ಹೆಚ್ಚಿದ್ರಾ ಸರ್? ಏನೋ ಮಕ್ಕಳು ಮಕ್ಳು ಹೆಚ್ಚಿದ್ರೆ ಇವತ್ತು ಅಂತ ಬಸ್ಸಲ್ಲಿ?
ಹಾಂ ಅಲ್ಲ, ಮಕ್ಕಳು ಮಾಮೂಲಿ ಇರ್ತಾರೆ, ಹೆಚ್ಚಿನ ಅಂಶ ನಲ್ವತ್ತರಿಂದ ಐವತ್ತು ಮಕ್ಕಳು ಮಾಮೂಲಿ ಇರ್ತಾರೆ, ಯಾವಾಗಲೂ ಇರ್ತಾರೆ. ತುಂಬ ಇಂಜುರಿ ಆಗಿದೆ ಮಕ್ಕಳಿಗೆ.
ಎಲ್ಲಿ ಮಕ್ಕಳು ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀರಾ?
ಹೌದು, ಎಲ್ಲ ಹಾಸ್ಪಿಟ್ಲ್ ಕರ್ಕೊಂಡಿದ್ವಿ. ಎಲ್ಲ ಬೇರೆ ಪಾಪ ಜೀಪ್ ಅವರು ಅವರು ಇವರು ಎಲ್ಲ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ, ಇಲ್ಲಿ ಹಾಸ್ಪಿಟಲ್ ಬಿಟ್ಟಿದ್ದಾರೆ. ಹಾಗೆ.
ನಿಮ್ಮ ಹೆಸರು?